ನಮಸ್ಕಾರ. ಇದೇ ಮೇ 10ಕ್ಕೆ Kannada Kavithe YouTube ಚಾನಲಿಂದ ಕವಿಗೋಷ್ಠಿ ಏರ್ಪಾಟ್ ಮಾಡಿರ್ತೀವಿ. ಸೊ ಮೇ 10ಕ್ಕೆ ಅನೌನ್ಸ್ ಮಾಡ್ತೀವಿ ಯಾವಾಗ ಏನು ಎತ್ತ ಅಂತ ಕವಿಗೋಷ್ಠಿಗೆ. ಎಲ್ಲರೂ Kannada Kavithe YouTube ಚಾನಲ್ನ ಫಾಲೋ ಮಾಡ್ತಾಯಿರಿ. ನಮಸ್ಕಾರ.
ಹಾಯ್, ಎಲ್ರಿಗೂ ನಮಸ್ಕಾರ. ಒಂದು ವಿಷಯ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದೆ. ನಂದು ಲೇಖನಿ ಅನ್ನೋ ಒಂದು ಸ್ಪರ್ಧೆಯಲ್ಲಿ ಮೊದಲ ಬಹುಮಾನ ಗಳಿಸ್ತು ನಂದು ಒಂದು ಹಾಡು. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ಅದನ್ನು ಹೆಂಗೆ ಮ್ಯಾಚ್ ಮಾಡಿದೆ, ಯಾವ ಯಾವ ರೀತಿ ಹಾಡು ರೆಡಿ ಆಯಿತು, ಮೊದಲ ಬಹುಮಾನ ಹೆಂಗೆ ಗಳಿಸ್ತು ಅಂತ ವಿತ್ ಅರ್ಥ ಪ್ರಕಾರ ಪೂರ್ತಿ ನೋಡ್ತಾ ಹೋಗ್ತೀನಿ. ನಿಮ್ಗೆ ಇನ್ಫಾರ್ಮೇಟಿವ್ ಅನಿಸ್ಬೋದು, ಅದಕ್ಕೆ ಈ ಟಾಪಿಕ್ ತೊಗೊಂಡೆ. ಮತ್ತು ಹಳೆ ವಿಡಿಯೋದಲ್ಲಿ ಹಾಡು ಹೇಳಿ ಗಾಯಕರಿಗೆ ಕಳ್ಸೋಕೆ ಹೇಳಿದ್ದೀನಿ. ತುಂಬ ಲೀಸ್ಟ್ ಗಾಯಕಿಯರು ಕಳಿಸ್ತಾ ಇದ್ದಾರೆ. ಕೆಲವೊಬ್ಬರಿಗೆ ಶ್ರುತಿ ಸರಿಯಾಗಿ ಬರ್ತಾ ಇಲ್ಲ, ಕೆಲವೊಬ್ರದ್ದು ಸಾಂಗ್ ಡಿಸ್ಟರ್ಬೆನ್ಸ್ ಇದೆ, ಸೌಂಡ್ ಡಿಸ್ಟರ್ಬೆನ್ಸು ಆ ಥರ ಎಲ್ಲ ಆಗ್ತಾಯಿದೆ. ನಾನು ಡೈರೆಕ್ಟ್ ನೀವು ಹಾಡಿದ್ದನ್ನು ಅಟ್ಯಾಚ್ ಮಾಡ್ಕೊಬೇಕು, ಅದಕ್ಕೋಸ್ಕರ ಕ್ಲೀನಾಗಿ ಕೇಳಿಸೋ ಥರ ಮಾಡಿ ಕಳಿಸಿ. ಮತ್ತು ತುಂಬ ಗಾಯಕಿಯರು ನೋಡಿನೂ ಸುಮ್ಮನೆ ಇದ್ದೀರಾ, ಪ್ಲೀಸ್ ಹಾಡಿ ಕಳಿಸಿ ಗಾಯಕಿಯರು ಮಾತ್ರ. ನೆಕ್ಸ್ಟ್ ಇದು ಲೇಖನಿ ಅನ್ನೋದೊಂದು ನಮ್ಮ ಫ್ರೆಂಡು ನನಗೆ ಶೇರ್ ಮಾಡಿದ್ದು ಅವಾಗ. ಮತ್ತು ತುಂಬ ಜನ ನಾನು ನೋಡಿದ್ದೀನಿ, ನೀವು ಹಳೇ ರೀತಿ ಹಾಡು ಕೆಲವೊಂದು ಸಾಲಿದೆ ಅಂತ ಕೆಲವೊಬ್ರು ಕಮೆಂಟ್ ಮಾಡೋದು ನೋಡಿದ್ದೀನಿ. ಈ ಸಾಲು ಹಂಗೆ ಬರಬೇಕಿತ್ತು ಹಿಂಗೆ ಬರಬೇಕಿತ್ತು ಅಂತ ಕೆಲವೊಬ್ರು ಕಮೆಂಟ್ ಮಾಡೋದು ನೋಡಿದ್ದೀನಿ ನಂದೇ ಹಾಡಿಗೆ. ಸೊ ಕೆಲವೊಂದು ಟೈಮ್ ಏನಾಗುತ್ತಂದರೆ, ನಾವು ಕವನ ಬರಿಬೇಕಾದ್ರೆ ನಮ್ಮದು ಇಂಡಿಪೆಂಡೆಂಟ್ ಥಾಟ್ಸ್ ಇರುತ್ತೆ. ನಾವು ಯಾವ ರೀತಿ ಬೇಕಾದ್ರೂ ಸಾಲ್ವ್ ಮಾಡ್ಬೋದು, ಯಾವ ರೀತಿ ಬೇಕಾದ್ರೆ ಕವನ ಬರಿಬೋದು. ಆದರೆ ಸಿನಿಮಾ ಹಾಡು ಬರಿಬೇಕಾದ್ರೆ ಮಾತ್ರ ಇದೇ ಒಂದು ಚೌಕಟ್ಟು ಅಂತ ಇರುತ್ತೆ. ಆ ಚೌಕಟ್ಟಲ್ಲೇ ನಾವು ಬರಿಬೇಕಾಗುತ್ತೆ. ಮತ್ತು ನಾವು ಬರೆದಿರೋ ಹಾಡು ನಮಗಿಷ್ಟ ಆಗೋದಕ್ಕಿಂತ ಕೇಳೋ ಡೈರೆಕ್ಟ್ರಿಗೋ ಇಲ್ಲ ಇನ್ನೊಬ್ರಿಗೋ ಇಷ್ಟ ಆಗಬೇಕು. ಆ ಥರ ನಾವು ಪದಗಳು ಸೇರಿಸ್ತಾ ಹೋಗಬೇಕು. ಕೆ ಕಲ್ಯಾಣ್ ಅವರು LOV Geetanjali ಬರಿಬೇಕಾದ್ರೆ ಹೆಚ್ಚು ಕಮ್ಮಿ ಒಂದು 10,000 20,000 ಸಾಲುಗಳು ಬರೆದಿದ್ದಾರಂತೆ. ಅದಾದಮೇಲೆ ಫೈನಲ್ ಆಗಿದ್ದು LOV Geetanjali. ಅಷ್ಟು ತಾಳ್ಮೆ ಬೇಕಾಗುತ್ತೆ. ಅಂದರೆ ನಾವು ಬರೆದಿದ್ದು ನಮ್ಗೆ ಇಷ್ಟ ಆಗುತ್ತೆ, ಇನ್ನೊಬ್ರಿಗೆ ಇಷ್ಟ ಆಗಬೇಕಲ್ವಾ? ಅದಕ್ಕೆ ಸಿನಿಮ್ಯಾಟಿಕ್ ಆಗಿ ಸೆಲೆಕ್ಟ್ ಆಗಿರೋದು. ಈಗ ಕೆ ಕಲ್ಯಾಣ್ ಅವರು, ಹಂಸಲೇಖ ಅವರು ಒಂದು ಸಾಲು ಈ ಥರ ಬರುತ್ತೆ ಅಂತ ಹೇಳಿದ್ರೆ ಅವ್ರಿಗೆ ಯಾವ ರೀತಿ ವ್ಯಾಲ್ಯೂ ಬರುತ್ತೋ, ಅಂದರೆ ಅವರು ಹಾಡಿದ್ದನ್ನು ಜನ ಇಷ್ಟಪಟ್ಟಿದ್ದಾರೆ, ಅವ್ರು ಬರೆದಿದ್ದನ್ನು. ಸೊ ಅದಕ್ಕೋಸ್ಕರ ಒಪ್ಕೊಳ್ಳೇಬೇಕಾಗುತ್ತೆ ಸಿನಿಮ್ಯಾಟಿಕ್ ಈ ಥರನೇ ಬರುತ್ತೆ ಅಂತ. ಸೊ ಅದು ನಂದು ಒಂದು ಹಾಡು ಈ ಥರ ಸೆಲೆಕ್ಟ್ ಆಗಿದೆ. ನಮ್ಮದು ಒಂದು ಲೇಖನ ಅನ್ನೋ ಒಂದು ಸ್ಪರ್ಧೆಯಲ್ಲಿ ಎಂಟೈರ್ ಕರ್ನಾಟಕ. ಸಪೋಸ್ ನೋಡ್ತಾ ಇರೋರು ಕೂಡ ಅದರಲ್ಲಿ ಭಾಗವಹಿಸಿದ್ರಿ ಅಂತ ಕಾಣುತ್ತೆ. ಅದರಲ್ಲಿ ಚಂದ್ರು ಮಲ್ನಾಡ್ ಅಂತ ಕನಸಿನ ಅರಮನೆಯ ಅರಗಿಳಿಯ ಹಾಡು ವಿನ್ ಆಗಿದೆ ಅಂತ ಅದರಲ್ಲಿ ಅನೌನ್ಸ್ ಮಾಡಿದ್ದು ನೀವು ನೋಡಿರ್ಬೋದು. ಆ ಚಂದ್ರು ಮಲ್ನಾಡ್ ನಾನೇ. ಸೊ ಹಾಡು ಯಾವ ರೀತಿ ಬರ್ತಾ ಹೋಯ್ತು, ಯಾವ ರೀತಿ ಆಯಿತು ಅಂತ ಹೇಳ್ತೀನಿ. ಮೊದಲು ಇದು ನೋಡದೇ ಇದ್ದವ್ರಿಗೆ ಹೇಳೋಣ ಅಂದರೆ, ಸಪೋಸ್ ಈಗ ಆ ಟ್ಯೂನು ಇದು ಏನೂ ಗೊತ್ತಿಲ್ಲ, ಆ ಸ್ಪರ್ಧೆಗೆ ಯಾರೂ ಭಾಗವಹಿಸಿಲ್ಲ ಅನ್ನೋರಿಗೆ ಹೇಳ್ತಾ ಹೋಗ್ತೀನಿ. ಆ ಟ್ಯೂನ್ ಹೆಂಗೆ ಇತ್ತು ಅಂದರೆ ಅವ್ರು ರೆಕಾರ್ಡ್ ಮಾಡಿಕೊಟ್ಟಿದ್ದು, ತರರರರರರ ತರರರರ ತರರರರರ ತರರರರ ತಾರಾರ ತರರರರರ ತರರರ ತರರರ ತರರ ತರರರರರ ತರರರರ.
ಇದು ಪಲ್ಲವಿ ಅಂತ ಹೇಳಿದರು. ನೆಕ್ಸ್ಟು ಚರಣಕ್ಕೆ ತಾರರರರ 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 ತತ್ತರರ ತಾರರರರ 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 ತಾರರರ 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 ತಾರರ ತರರರರ ತರರರರ. ಈ ರೀತಿ ಇತ್ತು ಟ್ಯೂನ್ ಅದು. ನಾನು ತುಂಬ ಪಲ್ಲವಿಗಳು ಬರದೆ ಮೊದಲು, ತುಂಬ ಏನೇನೋ ಬರದೆ ನೋಡಿ, ಇಲ್ಲಿ ನೀವು ನೋಡ್ಬೋದು. ಒಲವಿಗೆ ಮಿಡಿ ಮಿಡಿಯೋ ಹೃದಯಗಳೇ, ಹಾಡಿರಿ ಬಂದಿಹಳು ನನ್ನ ಹುಡುಗಿ. ಆಕಾಶ ನೀನು ಭೂಮಿನ, ಮಳೆ ಹನಿ ಮಳೆ ಹನಿ ಬರಲಿ. ಹೃದಯದ ಕೋಗಿಲೆಯು ಗುನುಗುತ್ತಿದೆ, ಪ್ರೀತಿಯ ಕಾಯಿಲೆಯು ಜಿನುಗುತ್ತಿದೆ. ಸಂಗೀತ ಲಾಲಿ ಹಾಡಿದೆ, ಈಗ ನನ್ನ ಹುಡುಗಿಯ ಸರದಿ. ಒಲವಿಗೆ ಅರಳಿರುವ ಕುಸುಮವಿದು, ಒಳಗಿನ ಜೇನುಗಳ ಕದಿಯದಿರಿ. ಸಂಪೂರ್ಣ ಬಂಧಿಯಾದೆನ, ತೆರೆದಿಡು ಕನಸಿನ ಕದವ. ಈ ರೀತಿ ನಾಲ್ಕು, ಇದು ಮೂರು, ಇದು ನಾಲ್ಕನೇದು ಬರೆದಿದ್ದೆ. ನಮ್ಮ ಫ್ರೆಂಡ್ ಒಬ್ಳು ಕಳಿಸಿದ್ದಕ್ಕೆ ಇದು ಚೆನ್ನಾಗಿದೆ, ಇದನ್ನು ಫೈನಲ್ ಮಾಡು ಅಂತ ಹೇಳಿದ್ದಕ್ಕೆ ಅದು ಕಂಪ್ಲೀಟ್ ಹಂಗೆ ಮಾಡ್ತಾ ಹೋದೆ. ಎಂಟೈರ್ ಕರ್ನಾಟಕ ತುಂಬ ಜನ ಭಾಗವಹಿಸಿದ್ರು ಅಂತ ಕಾಣುತ್ತೆ. ನನ್ನ ಹಾಡು ಸೆಲೆಕ್ಟ್ ಆಯಿತು. ನಾನು ಕೆಲವೊಂದು ಸಿನಿಮ್ಯಾಟಿಕ್ಕಾಗೇ ಬರಿತೀನಿ, ಕೆಲವೊಂದು ಪದಗಳು ಬೇಕು ಅಂತಲೇ ಸೇರಿಸಿರ್ತೀನಿ, ಅಂದರೆ ಸಿನಿಮ್ಯಾಟಿಕ್ ಸ್ಟೈಲಲ್ಲೇ ಬರಬೇಕು ಅಂತ. ಕವನ ಆದರೆ ನನಗೆ ಇಷ್ಟ ಬಂದಂಗೆ ಬರಿಬೋದು. ಸೊ ನೀವು ಈ ಸಾಲು ಚೆನ್ನಾಗಿಲ್ಲ, ನೀವಿನ್ನೂ ಹಳೆಯ ಥರ ಬರಿತೀರಾ, ಹಳೆ ಥರ ಬರಿತೀರಾ ಅನ್ನೋದಕ್ಕಿಂತ ನೀವು ಕೆಲವೊಂದು ಕವಿರಾಜ್ದು, ಜಯಂತ್ ಕಾಯ್ಕಿಣಿದು ತುಂಬ ಹಾಡುಗಳು, ಹಂಸಲೇಖ ಅವ್ರದ್ದು ತುಂಬ ಅಭ್ಯಾಸ ಮಾಡಿ, ನಿಮ್ಗೊಂದು ಸಿನಿಮ್ಯಾಟಿಕ್ ಹಾಡು ಯಾವ ಥರ ಬರುತ್ತೆ ಅಂತ ಗೊತ್ತಾಗುತ್ತೆ. ಕೆಲವೊಬ್ಬರು ಒಂದು ಹಾಡು ಕಳಿಸಿದ್ರು, ಅದು ಕೆಲವೊಂದು ಸಾಲುಗಳು ಸಿನಿಮ್ಯಾಟಿಕ್ಕೇ ಅಲ್ಲ ಅಂತ ಅನ್ನಿಸ್ತು. ಡೇರೆ ಅರಳಿದೆ ಆ ಥರ ಏನೇನೋ ಇತ್ತು. ಅದು ಕೆಲವೊಂದು ಪದಗಳೇ ಸಿನಿಮ್ಯಾಟಿಕ್ ಆಗೋದೇ ಇಲ್ಲ. ನಾವು ಸಿನಿಮ್ಯಾಟಿಕ್ ಥರನೇ ಅಭ್ಯಾಸ ಮಾಡೇ ಬರಿಬೇಕಾಗುತ್ತೆ. ನೀವು ಜಯಂತ್ ಕಾಯ್ಕಿಣಿಯವ್ರದ್ದು ಎಷ್ಟು ಸಾಂಗ್ಸ್ ಕೇಳಿ, ಮೆಲೋಡಿಯಾಗಿ ಚೆನ್ನಾಗೇ ಪದಗಳಿರುತ್ತೆ. ನಾನು ಆ ಥರ ಬರಿತೀನಿ, ನೀವು ಹಳೆ ಕಾಲದಲ್ಲಿ ಇದ್ದೀನಿ ಅಂತ ಯಾಕೆ ಆಲೋಚನೆ ಮಾಡ್ತೀರಾ? ಸೊ ಇದು ಕನಸಿನ ಅರಮನೆಯ ಹರಗಿಳಿಯೇ, ಪ್ರಣಯದ ಕವಿತೆಗಳು ನೆನಪಿದೆಯೇ, ಬಾ ಬೇಗ ಹಾಡಿ ತೋರಿಸೇ, ಕರಗಲಿ ಹುಡುಗಿಯ ಮನಸ್ಸೇ.
ಸಾವಿರ ಚೂರಿನ ನನ್ನನ್ನು ಸುಂದರ ಕಾವ್ಯವನಾಗಿಸಿದೆ, ಕಂಪಿನ ತಂಪಿನ ಇಂಪದ ಪ್ರೀತಿಯ ರಾಗವ ಸೇರಿಸಿದೆ, ಕಡಲಾವಿಯ ಬೆರೆತು ಇಬ್ಬರು ಬಾನಿಗೆ ಹೋಗೋಣವೇ, ಶಶಿಯ ಚುಂಬಿಸಿ ಮಳೆಯ ಬೆರೆತು ಭೂಮಿಗೆ ಬೀಳೋಣವೇ, ಹೃದಯವನೇ ವರಿಸು ನನ್ನನು ಆವರಿಸು, ಸಾವಿರ ಕಾವ್ಯವ ಬರೆಸು, ಕನಸಿನ ಅರಮನೆಯ ಅರಗಿಳಿಯೇ, ಪ್ರಣಯದ ಕವಿತೆಗಳು ನೆನಪಿದೆಯೇ. ಸೊ ಎರಡನೇ ಚರಣ ಅವ್ರು ಟ್ಯೂನ್ ಏನು ಸಪ್ರೇಟ್ ಕೊಡಲ್ಲ. ಮೊದಲನೇ ಚರಣ ಹೆಂಗೆ ಬರುತ್ತೆ, ಎರಡನೇ ಚರಣನೂ ಅದೇ ಥರ ಟ್ಯೂನ್ ಇರುತ್ತೆ. ನಾವು ಮೊದಲನೇ ಚರಣ ಹೆಂಗೆ ಬರಿಬೇಕು ದಾಟಿಲ್ಲ, ಅದೇ ದಾಟಿಲ್ಲ ಇದು ಬರಿಬೇಕಾಗುತ್ತೆ. ಭೂಮಿಯ ಮೊದಲ ಪ್ರೀತಿಯ ದೇವರ ಗುಡಿಯ ಕಟ್ಟಿಸುವೆ, ಗರ್ಭದ ಗುಡಿಯ ಒಳಗೆ ಮೊದಲು ನಿನ್ನನ್ನೇ ಕೂರಿಸುವೆ, ಜಗದ ಸಕಲ ಪ್ರೇಮಿಗಳಿಂದಲೇ ಪೂಜೆಯ ಮಾಡಿಸುವೆ, ಹೂಗಳ ಕೈಯಿಂದ ತೇರನ್ನು ಕಟ್ಟಿಸಿ ಉತ್ಸವ ತೋರಿಸುವೆ, ಒಲವಿನ ದೋಣಿಯಲಿ ಬದುಕಿನ ಏಣಿಯಲಿ ನನ್ನನ್ನು ಮುಂದಕ್ಕೆ ನಡೆಸು, ಕನಸಿನ ಅರಮನೆಯ ಅರಗಿಳಿಯೇ, ಪ್ರಣಯದ ಕವಿತೆಗಳು ನೆನಪಿದೆಯೇ, ಬಾ ಬೇಗ ಹಾಡಿ ತೋರಿಸೆ, ಕರಗಲಿ ಹುಡುಗಿಯ ಮನಸ್ಸೇ. ಸೊ ಈ ರೀತಿ ಬರೆದು ಇದಕ್ಕೆ ಮೊದಲ ಬಹುಮಾನ ಬಂತು. ಸೊ ಸಾವಿರ ಚೂರಿನ ನನ್ನನ್ನು ಸುಂದರ ಕಾವ್ಯವನಾಗಿಸಿದೆ ಅಂದರೆ ಮೊದಲು ಪಲ್ಲವಿ ಹೇಳ್ಬಿಡ್ತೀನಿ. ಇದು ಕನಸಿನ ಅರಮನೆ ಅರಗಿಳಿ ಅಂದರೆ ಇದು ನಮ್ಮ ಸಬ್ಕಾನ್ಷಿಯಸ್ ಮೈಂಡು. ಸಬ್ಕಾನ್ಷಿಯಸ್ ಮೈಂಡು ಇದು ಅರ್ಥ. ಕನಸಿನ ಅರಮನೆ ಅರಗಿಳಿ ಅಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಎಲ್ಲ ತುಂಬ್ಕೊಂಡಿರ್ತೀವಿ. ಆ ಥರ ನನ್ನ ಪ್ರೀತಿನ ಎಲ್ಲ ತುಂಬ್ಕೊಂಡಿದ್ದೀನಿ ನನ್ನ ಸಬ್ಕಾನ್ಷಿಯಸ್ ಮೈಂಡಲ್ಲಿ. ಸಬ್ಕಾನ್ಷಿಯಸ್ ಮೈಂಡಿಗೆ ಕೇಳ್ತಾ ಇದ್ದೆ ನಾನು, ಪ್ರಣಯದ ಕವಿತೆಗಳು ನೆನಪಿದೆ ಅಂತ. ಎಲ್ಲ ತುಂಬ್ಕೊಂಡಿದ್ದು ನನ್ನ ಹುಡುಗಿ ಸಿಗೋವರೆಗೂ ನನ್ನ ಕನಸಿನ ಅರಮನೆಯಲ್ಲಿ ಎಲ್ಲ ತುಂಬಿದ್ನಲ್ಲ, ಅದೆಲ್ಲ ನೆನಪಿದೆಯಾ, ಬಾ ಬೇಗ ಹಾಡು ತೋರಿಸು ಅಂದರೆ ನನ್ನ ಕಾನ್ಷಿಯಸ್ ಮೈಂಡಿಗೆ ಕೊಡು. ಕರಗಲಿ ಹುಡುಗಿಯ ಮನಸ್ಸು ಅಂದರೆ ಹುಡುಗಿ ಮನಸ್ಸು ಕರಗಲಿ, ಏನೇನು ನನಗೆ ವರ್ಣನೆ ಆಗಲಿ, ನಾನು ಇನ್ನೊಂದಾಗಲಿ ಕನಸಲ್ಲಿ ಎಲ್ಲ ತುಂಬಿಕೊಂಡಿತ್ತು ಅದನ್ನು ಸಬ್ಕಾನ್ಷಿಯಸ್ ಮೈಂಡ್ಗೆ ಹೇಳ್ತಾ ಇದ್ದಾನೆ. ಸೊ ಆ ಗಿಳಿಗೆ ಹೇಳ್ತಾ ಇದ್ದಾನೆ ಎಲ್ಲ ಹಾಡು ಅಂತ. ಸೊ ಸಾವಿರ ಚೂರಿನ ನನ್ನನ್ನು ಸುಂದರ ಕಾವ್ಯನಾಗಿಸಿ. ಈಗ ನೋಡಿ, ಸಾವಿರ ಚೂರು ಅಂದರೆ ಪದಗಳು ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ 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 ಬಿದ್ದಿರುತ್ತೆ. ಅದನ್ನೆಲ್ಲ ಒಟ್ಟಾಗಿ ಸೇರಿಸಿ ಒಂದು ಸುಂದರ ಕಾವ್ಯ ಮಾಡಿದಾಳೆ ನನ್ನ ಹುಡುಗಿ ಅಂತ ಹುಡುಗಿಗೆ ಹೇಳ್ತಾ ಇದ್ದಾನೆ. ಸಾವಿರ ಚೂರಿನ ಎಲ್ಲೆಲ್ಲೋ ಅಲಿತಾ ಇತ್ತು ನನ್ನ ಮನಸ್ಸು, ಎಲ್ಲನೂ ತೊಗೊಂಬಂದು ಒಂದು ಸುಂದರ ಕಾವ್ಯ ಆಗಿ ಮಾಡಿದೆ. ಕಂಪಿನ ತಂಪಿನ ಇಂಪಾದ ಪ್ರೀತಿಯ ರಾಘವ ಸೇರಿಸಿದೆ. ಒಂದು ಇಂಪಾದ ಟ್ಯೂನ್ ಹಾಕಿದೆ ನೀನು ಅಂತ. ನನ್ನೆಲ್ಲ ಅಲಿತಾ ಇದ್ದಿದ್ದ ನನ್ನ ಮನಸ್ಸನ್ನು, ನನ್ನ ಪ್ರೀತಿನ ಎಲ್ಲ ಒಂದು ಕಡೆ ಸೇರಿಸಿ ಸುಂದರ ಕಾವ್ಯನಾಗಿಸಿ ಅದಕ್ಕೆ ನೀನೇ ಒಂದು ಪ್ರೀತಿ ಅನ್ನೋ ಟ್ಯೂನ್ ಹಾಕಿದೆ. ನೆಕ್ಸ್ಟು ಕಡಲ, ಇದು ಲಾಸ್ಟ್ ವೀಡಿಯೋಲಿ ಹೇಳಿದ್ದೀನಿ, ಕಡಲಾವಿಯ ಬೆರೆತು ಇದನ್ನು ಬೇರೆ ಕಲ್ಪನೆನ ಇಲ್ಲಿ ಯೂಸ್ ಮಾಡಿಕೊಂಡೆ ಕಾಂಪಿಟೇಷನಲ್ಲಿ ಅಂತ. ನೆಕ್ಸ್ಟು ಹೃದಯ, ಇಲ್ಲಿ ಪ್ರೀತಿಗಾಗಿ ಗುಡಿ ಕಟ್ಟಿಸ್ತೀನಿ, ಅದರಲ್ಲಿ ಗರ್ಭದ ಗುಡಿ ಒಳಗೆ ಮೊದಲು ನಿನ್ನನ್ನೇ ಕೂರಿಸ್ತೀನಿ, ಜಗದ ಎಲ್ಲ ಪ್ರೇಮಿಗಳಿಂದ ನಾನು ಪೂಜೆ ಮಾಡಿಸ್ತೀನಿ, ಹೂಗಳ ಕೈಯಿಂದ ಹೋಗಿ ಹೆದರಗಳು ಉತ್ಸವ ತೋರಿಸಿದೆ. ಸೊ ಈ ಥರ ಒಂದು ಕಲ್ಪನೆಯಲ್ಲಿ ಬರೆದಿದ್ದು. ಸೊ ಇದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅನ್ನಿಸ್ತು.
ಇದೇ ಥರ ರಫ್ ಆಗಿ ಬರೆದು ಆಮೇಲೆ ಫೈನಲ್ ಆಗೋವಂಥದ್ದು ಕೆಲವೊಂದಿರುತ್ತೆ. ಇದು ಆಲ್ಬಮ್ ಸಾಂಗ್ ಆಗಿ ಯೂಟ್ಯೂಬ್ ಚಾನಲಲ್ಲಿ ಲೇಖನಿ ಅನ್ನೋ ಸ್ಪರ್ಧೆಲೆ ಯೂಟ್ಯೂಬ್ ಚಾನಲ್ಲು ಅರೇಂಜ್ ಮಾಡಿದ್ದದು ಕಾಂಪಿಟೇಷನ್ನ. ಇದು ನಂಗೆ ಮೊದಲ ಬಹುಮಾನ ಬಂತು. ಇದು ಯೂಟ್ಯೂಬ್ ಚಾನಲಲ್ಲಿ ಮಾಡಿ ರೆಕಾರ್ಡ್ ಮಾಡಿ ಸಿಂಗರ್ ಕೈಯಲ್ಲಿ ಹಾಡಿಸಿ ರಿಲೀಸ್ ಮಾಡಿಸ್ತಾರೆ. ಸೊ ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡಬೇಕಾಗತ್ತೆ. ಒಟ್ಟು ನಂದೊಂದು ಸ್ವೀಟ್ ಮೆಮೊರಿ ಅಂದರೆ ನಾನು ಸ್ಕೂಲಲ್ಲಿ ಕಾಲೇಜಲ್ಲಿ ಪ್ರೈಸ್ ತರ್ತಾ ಇರೋದಕ್ಕಿಂತ ಇದು ಎಂಟೈರ್ ಕರ್ನಾಟಕದಲ್ಲಿ ಒಂದು ಸ್ಪರ್ಧೆ ಇಟ್ಟಾಗ ವಿನ್ ಆಗಿದ್ದು ನಂದು ಮೊದಲ ಹಾಡು. ನಾವು ಕೆಲವೊಂದು ಮೈಯನ್ನು ನಮ್ಮ ಥಾಟ್ಸ್ನ ಒಡ್ಕೋಬೇಕಾಗತ್ತೆ. ನಾವು ಅಂದ್ಕೊಂಡಿದ್ದಂಗೆ ಬರೆಯೋಕ್ಕಾಗಲ್ಲ. ಸಿನಿಮ್ಯಾಟಿಕ್ ವ್ಯೂವಲ್ಲಿ ಜನ ಅವ್ರು ನಮ್ಮ ಹಾಡನ್ನ ಇಷ್ಟಪಡಲೇಬೇಕು ಅನ್ನೋ ರೀತಿಯಲ್ಲಿ ಸೇರಿಸ್ಬೇಕಾಗುತ್ತೆ. ನಾವು ಹಳೇ ಕಾಲದ್ದು ಹಳೇ ಕಾಲದ್ದು ಅಂತೇಳಿ ಹೇಳೋಕ್ಕಾಗಲ್ಲ. Kannada ಭಾಷೆ ಯಾವಾಗಿದ್ರೂ ಒಂದೇ. ತುಂಬ ಜನ ಟಪ್ಪಂಗುಚ್ಚಿ ಸಾಂಗಿಂತ ಮೆಲೋಡಿ ಸಾಂಗ್ಸ್ನೇ ತುಂಬ ಗುನುಗೋದು, ಅದೇ ಅವ್ರಿಗೆ ಮನ್ಸಿಗೆ ತಾಕೋದು. ಅದಕ್ಕೋಸ್ಕರ ಹಳೆ ಕಾಲದ ಹಾಡು, ಹಳೆ ಕಾಲದ ಸಾಹಿತ್ಯ, ಇನ್ನೂ ಓಲ್ಡ್ ಜನ್ರೇಷನ್ ಇದೀವಿ ಅಂತ ಅನ್ಕೋಬೇಡಿ. ಹೊಸ ಜನ್ರೇಷನಲ್ಲೂ ಈ ಥರ ಹಾಡುಗಳು ತುಂಬ ಬಂದಿದೆ ನೋಡಿ. ನನ್ನ ಎಕ್ಸಾಂಪಲ್ ನಾನೇ ಇದ್ದೀನಿ, ಲೈವ್ ಎಕ್ಸಾಂಪಲ್ಲು. ಸೆಲೆಕ್ಟ್ ಆಗಿದೆ. ತುಂಬ ದೊಡ್ಡ ದೊಡ್ಡ ತಿಳ್ಕೊಂಡಿರೋ ನುರಿತ ಜಡ್ಜ್ಗಳಿದ್ರು. ಅವರೆಲ್ಲರಿಗೂ ಮೀರಿಸಿ ಅವರೆಲ್ರಿಗೂ ಮನ್ಸಿಗೆ ತಾಕೋ ಥರ ನನ್ನ ಹಾಡು ಸೆಲೆಕ್ಟ್ ಆಗಿದೆ ಅಂದರೆ ನೀವು ಅದೇ ಥರ ಬರಿಬೋದು. ಸೊ ಇದನ್ನು ಕ್ಲೀನಾಗಿ ಅಭ್ಯಾಸ ಮಾಡಿ. ಇದು ನಾನು ಯಾವ ಥರ ಬಳಸಿದ್ದೀನಿ, ಯಾವ ಥರ ಥಾಟ್ಸ್ನ ಇನ್ವಾಲ್ವ್ ಮಾಡಿದ್ದೀನಿ ಅಂತ ಎಕ್ಸ್ಪ್ಲೇನ್ ಮಾಡೋಕ್ಕೋದ್ರೆ ತುಂಬ ಲೆಂತಿ ವೀಡಿಯೋ ಆಗುತ್ತೆ. ಇದೇನಂತ ದೊಡ್ಡ ಟಾಪಿಕ್ಕು ಅಲ್ಲ. ಸೊ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಈ ಹಾಡು, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಬಟನ್ ಒತ್ತಿ, ಹಾಡಿನ ಬಗ್ಗೆ ಏನು ಅನ್ನಿಸ್ತು ಕಮೆಂಟ್ ಮಾಡಿ. ನಮಸ್ಕಾರ.